ನಮಸ್ಕಾರ ರೀ ಎಲ್ಲ ಘಾಟ್ಗಳು ಮತ್ತು ಬೀದರ್ ಮಂದಿಗೆ. ನಾವು ಇವತ್ತು ಎದ್ರ ಬಗ್ಗೆದಾಗ ಮಾತಾಡ್ತೀವಿ ಅಂತಂದ್ರೆ, ಊರಾಗಿನ ಗೌರ್ಮೆಂಟ್ ಲ್ಯಾಂಡ್ಗಳು ಹೆಂಗೆ ಲೂಟಿ ಮಾಡ್ಬೇಕು.
नहीं, नहीं मानता, यकीन नहीं हो रहा।
मुझे भी।
पहली बार है ना। ए, चुप रह।
ಅದ್ರ ಬಗ್ಗೆದಾಗ ಮಾತಾಡ್ತೀವಿ ಅಂತಂದ್ರೆ, ದನ್ ದೋಕನಿ ದನ್ ದೋಕನಿ ಅಂತಂದ್ರೆ ವೆಟರ್ನರಿ ಹಾಸ್ಪಿಟಲ್. ಅದಕ್ಕೆ ಇಂಗ್ಲೀಷ್ದಾಗ ವೆಟರ್ನರಿ ಹಾಸ್ಪಿಟಲ್ ಅಂತಾರೆ. ನಮ್ಮಲ್ಲಿ ದನ್ ದೋಕನಿ ಕುರಿ ಆಕಳು ಇವೆಲ್ಲ ತೋರ್ಸೋದು. ಅದು ಹಾಸ್ಪಿಟಲ್ ಹ್ಯಾಂಗೆ ಲೂಟಿ ಮಾಡ್ಯಾರ ಊರಾಗಿಂದ ನಾವು ತೋರಿಸ್ತೀನಿ. ಯಾಕಂತಂದ್ರೆ ನೋಡ್ರಿ, ಯಾವ್ದು ಭೀ ಗೌರ್ಮೆಂಟು ವಿತೌಟ್ ಗೌರ್ಮೆಂಟ್ ಲ್ಯಾಂಡ್ ಇಲ್ಲದೆ ಯಾವ್ದು ಭೀ ಕನ್ಸ್ಟ್ರಕ್ಷನ್ ಮಾಡ್ಲಕ್ಕೆ ಸಾಧ್ಯ.
बात तो सही है। <laughs>
ಯಾಕಂತಂದ್ರೆ ಇವಾಗ ಒಂದ್ರ ಒಂದು ದಿನ ಗೊತ್ತಿರ್ತದೆ, ಇದು ಬೇರೆ ಸರ್ವೆ ನಂಬರ್ದಾಗ ಇತ್ತು ಬಿಡ್ಬೇಕಂತ. ಬಟ್ ಅದು ಎಲ್ಲ ಎಲ್ಲ ಸರ್ವೆ ಮಾಡಿ ಗೌರ್ಮೆಂಟ್ ಲ್ಯಾಂಡ್ನಾಗಿಂದ ಏನದ ಅಂತಂದ್ರೆ ಅವ್ರು ಕನ್ಸ್ಟ್ರಕ್ಷನ್ ಮಾಡಿದೈತ್ರಿ. ಅದು ಭೀ ಅವಾಗ ಹತ್ತೊಂಬತ್ತು ನೂರ ಎಂಬತ್ತೆಂಟರದಾಗ ಮಾಡಿದ ರೀ. ಇವಾಗ ಅವರಿಗೆ ಕಣ್ಣು ತೆರೆದೇವು ನಾವು, ಏ ಇದು ಅವ್ರದದ, ಅವ್ರಿಗೆ ವಾಪಸ್ ಬೇಕಂತ. ಪಾಪ ಥೋಡೆ ಮಂದಿ ಒಳ್ಳೆಯವ್ರು ಇರ್ತಾರೆ.
अरे बाप रे, ये तो धोती खोल रहा है।
ಅವ್ರು ಏನು ಮಾಡ್ಯಾರ ಅಂತಂದ್ರೆ, ಅವ್ರ ಜಾಗದವ್ರಿಗೆ ವಾಪಸ್ ಬೇಕಂತ ಈಗ ವಾಪಸ್ಸಾರಿ ಅದು. ಯಾಕಂದ್ರೆ ಇವಾಗ ಈಗ ಬರ್ತಾ ಬರ್ತಾ ಎಲ್ಲ ಈ ಈ ಮಂದಾರ ನೇತಾಗಳು ಇರ್ತಾರೆ. ಪಾಪ ಅವ್ರಿಗೆ ಏನಾರ ಗೆರಿಬುರ್ ಮ್ಯಾಗ ಏನಾರ ಅನ್ಸಿರ್ಬೋದು, ಈಗ ನೀವು ತಗೋರಪ್ಪ, ನಿಮ್ಮ ನಿಮ್ಮ ಜಾಗ ಅದ ಅಂತ ಹಿಂಗೆ ಕೊಟ್ರಿ.
तो तेरे को हरामी समझता था, तू तो राम निकला रे, देव मानुस निकला रे।
ಯಾಕಂದ್ರೆ ಅವಾಗಿನವ್ರು ಹುಚ್ಚು ಮನುಷ್ಯರೆಲ್ಲ ಏನು ಮಾಡ್ಯಾರ ಅಂತಂದ್ರೆ, ಸುಮ್ಮ ಕಟ್ರಾಕಿ ರೊಕ್ಕ ತೊಗೊಂಡು ಹೋಗ್ಯಾರ ಅವ್ರು. ಈಗಿನ ಶಾಣೆ ಮನುಷ್ಯರೆಲ್ಲ ಅವ್ರಿಗೆ ವಾಪಸ್ ಬಿಟ್ಟಾರ.
समझ रहे हो? समझ रहे हो आप? समझ रहे हो ना?
ಇಲ್ಲಿನ ಎಲ್ಲ ಫೆಸಿಲಿಟೀಸ್, ಈ ನಮ್ದೇನು ಹಾಸ್ಪಿಟಲ್ದು ಫೆಸಿಲಿಟೀಸ್ ಅದಲ್ಲ, ಇಲ್ಲಿ ಕುಡಿ ಆ ದನಗಳಿಗೆ ಕುಡಿಲಾಕ ನೀರು, ಮತ್ತು ಈ ಕಡೆ ಮೈಲಾಕ ನಾ ಇದೇನು ತೋರ್ಸ್ಲತ್ತಿಲ್ಲ, ಅದು ಪೂರಾ ಇಲ್ಲೆಲ್ಲ ಮೈತೀವ್ರಿ ಎಲ್ಲ. ನಮ್ಮದು ಊರಾಗ ಗೌಡ್ರದ್ದು ಅಲ್ಲಿ ಮತ್ತು ಇವು ಎಲ್ಲ ಮಂದಿ ರೀ. ಇವಾಗ ಏನು ಈ ಕಡೆಯಿಂದ ಹೋಯ್ತಿಲ್ಲ, ಇದು ಇದೇನು ಹಾಸ್ಪಿಟಲ್ ಹೋಯ್ತಿಲ್ಲ, ಎಲ್ಲ ಗೌರ್ಮೆಂಟ್ ಲ್ಯಾಂಡ್ ಅದ ರೀ. ಗೌರ್ಮೆಂಟ್ ಲ್ಯಾಂಡ್ ಬಿಟ್ಟು ಅದು ಕೊಟ್ರ. ಸೊ ಅದ್ರ ಸಲಕ ಊರಾಗಿಂದ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಅಂದ್ರೆ ಗೌರ್ಮೆಂಟ್ ಏನು ಭೀ ಅಲ್ಲಿ ಲೂಟಿ ಹ್ಯಾಂಗೆ ಮಾಡ್ಬೇಕಂತಂದ್ರೆ ಇದು ಒಂದು ಕಲಾ ನೋಡಿ. ಯಾಕಂದ್ರೆ ಫಸ್ಟಿಗೆ ಕಟ್ಟಿನವರೆಲ್ಲ ಶಾಣೆ ಇರಲ್ಲ, ಹುಚ್ಚ.
समझ रहे हो?
ಊರಾಗಿಂದ ಗೌರ್ಮೆಂಟ್ ಲ್ಯಾಂಡ್ಗಳು ಲೂಟಿ ಮಾಡೋದೈತೆ ಅಂತಂದ್ರೆ ನಮಗೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಹೊಸ ಹೊಸ ನಾವು ಹ್ಯಾಂಗೆ ಲೂಟಿ ಮಾಡ್ಬೇಕು ಊರಾಗಿಂದೆಲ್ಲ ಅಂತಂದ್ರೆ ಅದ್ರ ಬಗ್ಗೆದಾಗ ಗೈಡ್ ಮಾಡ್ತೇನೆ ನಿಮ್ಗೆ. ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ. Thank you.